ಸೀರಿಯಸ್ ಆಗಿ.
ಸೀರಿಯಸ್ ಆಗಿ ನಡೆದಿರೋ ಅಂದರೆ ಅವ್ರು ಹೇಳೋದು ಒಟ್ನಲ್ಲಿ ಅವನು ಫುಲ್ ಧೈರ್ಯವಂತ.
ಹ್ಞೂ. ನಿನ್ಗೆ ಯಾವ ಥರ ಆ ಥರ ಅನುಭವ ಆಗಳ ದೆವ್ವಗಳು ನೋಡಿರೋ ಫೀಲಿಂಗು?
ನಮ್ ನಮ್ಗಾಗಿಲ್ಲ. ನಾವು ನಮ್ಮನ್ನ ನೋಡಿ ಅವೇ ಎದ್ರಕೊ ಹೋಗ್ಬೇಕು.
ಹಾಂ.
ಅಂಥ ಕಲರು ಅಂಥ ಫೇಸ್ ಕಟ್ಟದೆ ನಮ್ದು.
ನೀನು ನೋಡಿ ಅಷ್ಟೊಂದು ಆಗದೆ ಅಂದರೆ ನಿನ್ನ ನೋಡು ಆಗಿರ್ ನಿನಗೂ ಆಗಿರ್ತದೆ, ಬಟ್ ನೀನೇನು ಎಕ್ಸ್ ಹೇಳ್ತಾ ಇಲ್ಲ.
ಅಯ್ಯೋ ಕಟ್ ಮಾಡು, ಗೇಮ್ ಆಡಂತ ನಾನು ಗೇಮ್ ಆಡ್ತೀನಿ, ಏನು ಮಾತಾಡೋದು ಏನು ಮಾತಾಡಲಿ?
ಇರಲಿ ಬಿಡ, ಏನಾಗಲ್ಲ. ನೀನು ಆಡ ಮಾತಾಡ್ತಾ ಇರು ದೆವ್ವದ ಬಗ್ಗೆ. ನಿನ್ಗೆ ಎಲ್ಲೆಲ್ಲಿ ಎಕ್ಸ್ಪೀರಿಯನ್ಸ್ ಆಗೈತೆ?
ಯಾವುದೋ ನನಗೆ ಯಾವ್ದು ನಾನು ಯಾವ ಕಣ್ಗೂ ಕಂಡಿಲ್ಲ ನನಗೆ.
ಬರೀ ನಿಮ್ಮ ಅಪ್ಪಂಗೆ ಕಾಣಿಸಿರೋದು.
ಕಂಡದೆ ಅಂತ ಹೇಳೋ ಅವ್ರು ದೆವ್ವನೇ ಕಂಡಾಯ್ತೋ ಯಾರೋ ಮನುಷ್ಯ ಓಡೋಗೋರೋ ಯಾರೋ ಗೊತ್ತು.
ಏಯ್, ಅಷ್ಟು ಸಡನ್ನಾಗಿ ಎಲ್ಲ ಎರಡು ನಿಮಿಷಕ್ಕೆ ಓಡಾಡೈತಾರೆ. ಎರಡು ನಿಮಿಷಕ್ಕೆ ಆಟೋನ ಅಡ್ಡ ಹಾಕಿ ನೀವು ನಿಲ್ಲಿಸಿ ಹಿಂದಕ್ಕೆ ತಿರ್ಗಷ್ಟ್ರಲ್ಲಿ ಓಡಾಡೈತಾರ.
ಒಟ್ನಲ್ಲಿ ಆ ಥರ ಆಗೈತೆ. ಹ್ಞೂ ಎರಡು ನಿಮಿಷನೂ ಆಗಿಲ್ವಲ್ಲ, ಸೆಕೆಂಡು.
ಹ್ಞೂ, ಎಷ್ಟೇ ಒಂದು ಎರಡು ಸೆಕೆಂಡು, ಹಾಂ, ಎರಡು ಮೂರು ಒಂದು ಹತ್ತು ಸೆಕೆಂಡೇ ಆಗಲಿ, ಅಷ್ಟು ಬೇಗ ಎಲ್ಲ ಎಸ್ಕೇಪ್ ಆಗ್ಬಿಡೋಕ್ಕಾಯ್ತದೆ.
ಹ್ಞೂ ಸೆಕೆಂಡಲ್ಲಿ. ಹ್ಞೂ
ಬಟ್ ನಮ್ಮೂರಲ್ಲೂ ಈ ಥರ ಫೀಲಿಂಗ್ ಐತೆ. ನಾನು ನೀನು ನಂಬ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ನಮ್ಮಂತ ಒಬ್ರು ರೀಸೆಂಟಾಗಿ ಸತ್ತರು ಅಂತ ಹೇಳಿದ್ನಲ್ಲ, ಅವ್ರದ್ದು ಕೆಲವರು ಕಾಣಿಸ್ಕೋತವ್ರೆ ಅಂತ ನ್ಯೂಸು.
ಹಾಂ ಹಾಂ ಹ್ಞೂ ಅದೇ ನಮ್ಮೂರಲ್ಲಿ ನಡೀತಾ ಇರೋದು.
ನಾನೀಗ ನಮ್ಮ ಮನೇಲಿ ಬಾತ್ರೂಮ್ಗೆ ಹೋಗ್ತೀವಲ್ಲ ನಾವು ನೈಟ್ ಹೊತ್ತು, ನಮ್ಮ ಮನೇಲಿ ಏನು ಒಬ್ಬೊಬ್ಬನೇ ಹೋಗ್ಬೇಡ ಹಿಂದಕ್ಕೆ ಅಂತ ನಮ್ಮ ಮನೇಲೂ ಹೇಳ್ತಾರೆ.
ಹಾಂ ಹಾಂ
ಯಾಕೆಂದರೆ ನಮ್ಮಮ್ಮ ಒಂದು ದಿವಸ ಹೋದಾಗ ಯಾರೋ ಓಡಾಡ್ದಂಗೆ ಆಗದಂತಲ್ಲಿ.
ಅಮ್ಮಂಗೆಯ?
ಹ್ಞೂ, ಯಾಕೆ ಯಾರೂ ಕಾಣಿಸಿಲ್ಲ, ಬಟ್ ಯಾರೋ ಓಡಾಡ್ದಂಗೆ.
ಹಾಂ ಹ್ಞೂ ಹಾಂ ಈ ಥರನೇ ಅವ್ರ ಅಣ್ಣಂಗೂ ಆಗಿತ್ತು.
ಅದಕ್ಕೆ ನನಗೆ ನಮ್ಮಮ್ಮ ನೀನು ಹೋಗಂಗಿದ್ರೆ ಒಂದು ಒಂಬತ್ತು ಗಂಟೆ ಒಳಗಡೆ ಹೋಗ್ಬಿಡು, ಆಮೇಲೆ ಹೋಗೋಕ್ಕೆ ಹೋಗಬೇಡ ಆ ಕಡೆಗೆ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮನೆ ಹಿಂದಕ್ಕೆಯ. ಆಮೇಲೆ ಒಂದು ದಿವಸ ನಾವು ನೈಟ್ ಹೊತ್ತು ಮನಿಕೊಂಡಿದ್ದು ಎರಡು ಗಂಟೆ ರಾತ್ರಿಲಿ, ಅಲ್ಲಿ ಪಕ್ಕ ಐತಲ್ಲ ಸಂಧಿ, ಅಲ್ಲಿ ಯಾರೋ ಓಡಾಡ್ದಂಗೆ ಗೆಜ್ಜೆ ಹಾಕ್ಕೊಂಡು.
ಹ್ಞೂ ಹಾಂ ಹಾಂ ಹ್ಞೂ
ಬಟ್ ನನಗೆ ಎಚ್ಚರ ಆಗಿಲ್ಲ, ನಮ್ಮಮ್ಮಂಗೆ ಮಾತ್ರ ಆ ಫೀಲು.
ಹ್ಞೂ
ಫ್ಯಾನ್ ಆಫ್ ಮಾಡು ಎಲ್ಲ ನೋಡವ್ರೆ, ಏನೋ ಫ್ಯಾನ್ ಸೌಂಡ್ ಏನಾರ ಇರ್ಬೋದೇನೋ ಅಂತ.
ಹ್ಞೂ
ಬಟ್ ಅಲ್ಲಾದರೂ ಯಾರೋ ಓಡಾಡ್ದಂಗೆ.
ಹ್ಞೂ ನಮ್ಮ
ಅದು ಅವ ಅದು ಯಾವಾಗ ಗೊತ್ತಾ, ಅವಳು ಇನ್ನೂ ಆಸೆ ಇತ್ತು ಅವಳಿಗೆ, ಚಿಕ್ಕ ವಯಸ್ಸಲ್ಲಿ ಸತ್ತೋದ್ಲಲ್ಲ, ಮಗನಿಗೆ ಏನೇನೋ ಕೊಡಿಸ್ಬೇಕು, ಏನೇನೋ ಮಾಡಬೇಕು, ಮನೆ ಕಟ್ಟಬೇಕು, ಬೇಜಾನ್ ಆಸೆ ಇತ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಅವಳು ತೀರೋದ್ಮೇಲೆ ಆ ಥರ ನ್ಯೂಸ್ ಆ ಕಡೆ ಎಲ್ಲ.
ಹ್ಞೂ
ಅವ್ರ ಮಾವ ಆಗವನೆ ಅಂತ ಇಷ್ಟು ದಿವಸ ಇದಿತ್ತು. ಅವ್ರ ಮಾವ ಅಂದರೆ ಅವ್ರ ಕೆಳಗಡೆಯವನು, ಅವನೇ ದೆವ್ವ ಆಗಿ ಇವಳನ್ನ ಇವಳಿಗೆ ಸೇರ್ಕೊಂಡು ಇವಳನ್ನ ಸಾಯಿಸ್ಬಿಟ್ಟಿದ್ದು ಅಂತ ನ್ಯೂಸ್ ಈಗಲೂ ಅದೇ ಲೀಕ್ ಆಗಿರೋದಲ್ಲಿ ನಮ್ಮ ತಾವು.
ಹ್ಞೂ ಹಾಂ ಹೇಳಿದ್ರೆ ಇದು.
ಹ್ಞೂ, ಈಗ ಅವಳು ಆಗ್ಬಿಟ್ಟವಳೆ ಅಂತ ಎಲ್ಲ ಕಡೆನೂ ನ್ಯೂಸು.
ಹ್ಞೂ ಹ್ಞೂ ಇಲ್ಲಿ ಹೇಳ್ದ್ನಲ್ಲ ಈಗ ಆ ಅಣ್ಣ ಮಂಜಣ್ಣ ಅವ್ರಿಗೆ ಬೇಜಾನ್ ಸಲ ಆಗೈತೆ, ಇಟ್ಕೊಂಡೈತೆ ಒಂಥರ.
ಹಾಂ. ಹ್ಞೂ.
ಅವರು ಅಂದರೆ ಕಬ್ಬಿಗೆ ನೀರು ಹಾಯ್ಸಕ್ಕೆ ರಾತ್ರಿ ರಾತ್ರಿ ಹೋಯ್ತಾರಲ್ಲ, ಅವರು ಬೇಜಾನ್ ಆಗ್ಬಿಟ್ಟೈತಂತೆ.
ಹಾಂ.
ಅವ್ರು ಅಂದರೆ ಆತ ಅವ್ರಿಗೆ ಆ ಅಭ್ಯಾಸ ಆಗ್ಬಿಟ್ಟೈತಂತಲ್ಲ, ಒಂಥರ ಲೆವೆಲ್ ಆ ಅಣ್ಣಂದು.
ಹ್ಞೂ. ಹ್ಞೂ.
ಹೋಗೋದೆ ಒಂಥರ. ಅಯ್ಯೋ
ಆದರೂ ಭಯ ಬಿದ್ದಿಲ್ಲ.
ಬಾಯ್ ಧೈರ್ಯ. ಅಯ್ಯೋ ಈ ಕೆರೆ ಹಾವ ಆ ಹಿಡ್ಕೊಂಬಂದ್ಬಿಟ್ಟು ಕೈಯಲ್ಲೇ ಹಿಡ್ಕೊಬಿಡ್ತಾನೆ ಹಾವುಗಳ, ಕೈಯಲ್ಲಿ ಹಿಡ್ಕರ ಅವ ಗೆಜ್ತಾನೆ.
ಹಾಂ. ಹ್ಞೂ. ಕ್ಯಾರೆ ಅವೇನೋ ಬಿಡು, ನಾವು ತಿಂದಿದ್ಯಾ ನೀನು ಯಾವ ಥರ?
ತಿಂದಿಲ್ಲ ಅಣ್ಣ.
ನಾನು ತಿಂದಿದ್ದೀನಿ, ಚಿಕ್ಕ ವಯಸ್ಸಲ್ಲಿ ತಿಂದಿದ್ದೀನಿ.
ಹಾಂ
ಏನೋ ಬುದ್ಧಿಮಾನ್ ಚೆನ್ನಾಗಿರಲಿ ಅಂತ ತಿನ್ನಿಸ್ತಾರೆ ಹಳ್ಳಿಗಳ ಕಡೆ.
ಹ್ಞೂ
ನಿಮ್ಮ ಕಡೆ ತಿನ್ಸಿರ್ಬೋದು, ದನಗಳಿಗೆಲ್ಲ ತಿನ್ನಿಸ್ತಾರೆ ನೋಡಿದ್ಯಾ ಅದ್ರ ಮಾಂಸನ?
ಹ್ಞೂ ಹ್ಞೂ ದನಗಳಿಗೆ ತಿನ್ನಿಸ್ತಾರೆ.
ಕ್ಯಾರೆ ಒಂದು ಮನ್ಸಿಗೂ ತಿನ್ನಿಸ್ತಾರೆ ಅದನ್ನ ಚಿಕ್ಕ ಹುಡುಗರಲ್ಲಿ.
ಅವಳು ಅವಾಗಿಂದ ಅದಕ್ಕೆ ನಮ್ಮಮ್ಮ ನೈಟ್ ಹೊತ್ತು ಹೋಗ್ಲೇ ಬೇಡ ಹಿಂದಕ್ಕೆ ಅಂತ.
ಹ್ಞೂ ಈಗ ಫುಲ್ಲು ಅದು ನಡೀತದೆ, ಆ ಥರ ಆಯ್ತಾ ಇದೆ ಅಂತ.
ಹ್ಞೂ ಹ್ಞೂ ಯಾರು ಇಷ್ಟು ದಿವಸ ಯಾವುದೂ ಇರಲಿಲ್ವಲ್ಲ, ಈಗ ಅವಳು ತೀರೋದ್ಮೇಲೆ ಹಂಗೆ ಆಯ್ತಿರೋದು.
ಹ್ಞೂ ಹ್ಞೂ
ಅದಕ್ಕೆ ನಾನು ಗಾಡಿ ನಿಲ್ಲಿಸ್ತಿದ್ದೆ ಅವ್ರ ಮನೆ ತಾವು ನೆರಳು ಅಂತ.
ಹ್ಞೂ ಹಾಂ
ನಮ್ಮಮ್ಮ ಗಾಡಿನ ತೊಗೊಂಡು ನಿಲ್ಲಿಸ್ಬೇಡ ಅಲ್ಲಿ ಅಂತದೆ. ಅವಳು ಬಂದರೂ ಏನು ಮಾಡ್ಕೊಳಕ್ಕಾಗಲ್ಲ, ಆದರೆ ನಾನು ನಂಬಿಲ್ಲ ಅವಳು ಆಗವಳೆ ಅಂತ.
ಹ್ಞೂ
ಬಟ್ ಜನ ಎಲ್ಲ ಹೇಳೋದೇನು ಹೇಳು, ಚಿಕ್ಕ ವಯಸ್ಸು ಆಗ್ಬಿಟ್ಟಿರ್ತಾಳೆ, ಹೇಳೋಕ್ಕಾಗಲ್ಲ, ಇದೇ ಮಾತುಗಳು ಜನಗಳದ್ದು.
ಹ್ಞೂ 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 ಹೇಳೋಕ್ಕಾಗಲ್ಲ ಯಾರಿಗೆ, ದೊಡ್ಡವ್ರದ್ದು ಇದು. ಈಗ ಕ್ಯಾಮ್ರಾ ಕ್ಲಾರಿಟಿ ಬರ್ತದಾ? ಎಲ್ಲ ಆಫ್ ಮಾಡಿ.